ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Vishu Patil and welcome back to my YouTube channel V S P. ದೋಸ್ತ್ರ, ನಿಮಗಂತೂ ಗೊತ್ತೈತಿ, ನಾನು ಮಾನ್ಸೂನ್ ಬಂದ್ರೆ ನಮ್ಮ ಕಾಲ ನೆಲದ ಮ್ಯಾಗ ಇರಂಗಿಲ್ಲ. ಯಾಕಂದ್ರೆ ನಾವು ಮಾನ್ಸೂನ್ದಾಗ ಬರೀ ನಮ್ಮ ಫಾಲ್ಸ್ಗಳನ್ನ ಮತ್ತು ಒಂದು ಫಾಗಿ ಫಾಗಿ ಪ್ಲೇಸ್ ಇರ್ತಾವಲ್ಲ, ಆ ಫಾಗಿ ಪ್ಲೇಸಕ್ಕೆ ಹೋಗತ್ತಿರ್ತೀವಿ. ಸೊ that's why ನಾವು ಮತ್ತೆ ಇವತ್ತ ಒಂದು ಮಾನ್ಸೂನ್ ವ್ಲಾಗ್ ಶುರು ಮಾಡೀವಿ. ಇದು ನಮ್ದು ಎರಡನೇ monsoon vlog. First monsoon vlog ನೋಡೇರಿ ನೀವು, ತಮಾಷಾಸ ಖಡಕ್ ಅಂತೇಳಿ ವಾಟರ್ ಫಾಲ್ ಕರ್ಕೊಂಡು ಹೋಗಿದ್ನಿ. ಸೊ ಇವಾಗ ಮತ್ತೊಂದು ಪ್ಲೇಸ್ ಹೊಂಟೀವಿ. ಇದು ಬಹಳ ದೂರ ಐತಿ ನಮ್ಮ ಊರಿಂದ, ಒಂದು ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ ಆಗ್ಬೋದು ಅಥವಾ ನಾಲ್ಕುನೂರು ಕಿಲೋಮೀಟರ್ ಆಗ್ಬೋದು. ನಾನ, ಅಸ್ಲಮ ಮತ್ತು ನಮ್ಮ ಸಂತೋಷ್ ಅವರ ಮೂರು ಜನ ಹೊಂಟಿದೀವಿ. ಸೊ ಬನ್ನಿ, ಈ ಒಂದು ವ್ಲಾಗನ್ನ ಎಂಜಾಯ್ ಮಾಡೋಣ ಅಂತ. ಬರೀ ಹೋಗೋಣ ಅಂತ ನೋಡ್ರಿ. ಅಲ್ಲಿ ಆಯ್ತ್ಲಕ್ರಿ, ನೆನಪಾಗದ ಇರ್ತೈತ್ರಿ. ಅಲ್ಲ, ನಿಂಗೆ ಬೇಯಂಗಿಲ್ಲ ನಿನ್ನ?
ಯಾಕೇನು ಮೆಟ್ಟ ಹರ್ಸದ ನೋಡಿ, ಎಲ್ಲಾರು ಹೆಂಗಿರ್ತಾರ ನೋಡಿ, ಒಬ್ರಿಕಿಂತ ಒಬ್ರು.
ಅದಕ್ಕೆ ಕೇಳಿ ನಿಮ್ಗೂ ಅದ ಕೇಳಿದ, ಅವ್ರ ಮಮ್ಮಿಗೆ ಕೇಳಿದೆ, ಭಯಾದ್ರಲ್ಲಿ ಕೇಳಿ.
ಕೇಳಿಕ ಒಬ್ರಿಗಿಂತ ನಡಕ್ಕೆ ಕಣವರು.
ಬರೇ ಟ್ರಿಪ್ ಟ್ರಿಪ್. ಒಬ್ಬ ಮನುಷ್ಯಾಗ ಸಂಕೇಶ್ವರದಿಂದ ಹೆಬ್ಬಾಳ ಕರ್ಯಾಕ ಹೋಗ್ಯವು. ಆ, ನಿನ್ನ ನಿನ್ನ ಸಂತೋಷ್ ಅಂತರಿ ನಮ್ಮ ಅಲೆಮಾರಿ ಟೀಮ್ದವರ. ಆ ಇವ್ರನ್ನ ನೀವು ಬ್ಯಾರೆ ಒಂದು ಇದ್ರೊಳಕ್ಕೂ ನೋಡಿರ್ತೀರಿ ವಿಡಿಯೋಗಳದಾಗ.
ಸೀನ್ ಅನ ಸೀನು ಅನ ಸೀನು.
ನಮ್ಮ ಕುಮಾರ ಪರ್ವತ ಹೋಗಿದ್ದು ಆ ಒಂದು ಇದ್ರೊಳಗ್ ನೋಡಿರ್ತೀರಿ. ಮುಂದೆ ಏನ್ ಸೀನ್ ಕಾಣಕತ್ತೈತಿ ತೋರಿಸ್ತೀನಿಲ್ರಿ. ಮಳೆಗಾಲ ಇಷ್ಟು ದಿನ ಮಳಿ ಬೀಳಿಲ್ಲ, ಬಟ್ ನಾವ್ ಯಾವಾಗ ಟ್ರಿಪ್ ತೆಗದೀವಿ ಅವಾಗ ಮಳಿ ಶುರು ಆಗೈತಿ.
ಅವಾಗ ಮನೆ
ಹೆಂಗೈತಿ ನೋಡ್ರಿ ಮುಂದೆ ಸೀನ್. ನಮ್ಮ ಹರಗಾಪುರ ಗುಡ್ಡ ಹೆಂಗ ಕಾಣಕತ್ತೈತಿ ನೋಡ್ರಿ. ನಮ್ ಊರ್ ಸೊಬಗ ನನಗ ಭಾಳ ಚಂದ ಕಾಣೈತಿ. ಅದಕ್ಕ ಈ ಸಲ ಇಳದ ಫೋಟೋ ತೆಗಿನ ಅಂತ. ಯಪ್ಪ, ಏನ್ ವ್ಯೂ ಐತ್ರಿ! ಯಾವ ವಾ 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 ನೋಡ್ರಿ, ಮೋಡ ಇಲ್ಲಿಂದ ಹಿಂಗ್ ಹೊಂಟಾವ್ ನೋಡ್ರಿ. ಇಲ್ಲೇ ಹರಗಾಪುರ ಗುಡ್ಡ ಐತಿ. ಸೊ ಇಲ್ಲಿ ನೋಡ್ರಿ, ಒಂದ್ ಎಲ್ಲ ಫಾಗಿ ಫಾಗಿ ಆಗ್ಬಿಟ್ಟೈತಿ. ಮಸ್ತ್ ವ್ಯೂ ಕಾಣಕತ್ತೈತ್ರಿ ಇಲ್ಲಿಂದ. ಚಾಲೋ ಚಾಲೋ. ಈ ಟ್ರಿಪ್ ನಮ್ದು ಹೆಂಗ್ ಶುರುವಾಗೈತಿ ಅಂದ್ರ, ಒಂದ್ ಪ್ಲೇಸ್ಗೆ ಹೋಗ್ಬೇಕಾಗಿತ್ತು, ಅದು ಕ್ಯಾನ್ಸಲ್ ಆತ್. ಇನ್ನೊಂದ್ ಪ್ಲೇಸ್ಗೆ ಹೋಗೋದಿತ್ತು, ಅದು ಕ್ಯಾನ್ಸಲ್ ಆತ್. ಇವಾಗ ಒಂದ್ ಪ್ಲೇಸ್ ಕೊಟ್ಟಿದ್ದೇವು, ಇದಕ್ಕೂ ಹೋಗ್ತೇವೆ ಇಲ್ಲಿ ಗೊತ್ತಿಲ್ಲ. ಮುಂಜಾನೆ ಅಂತೂ ಆರಕ್ಕೆ ಎದ್ದೇವಿ, ಇಲ್ಲಿಂದ ಬಿಟ್ಟಿದೇವಿ.
ಮೂಡ್ ಆಗಿತ್ತು, ಹೋಗ್ ಹೋಗ್ಬಾರ್ದತೆ.
ಆ ಹೆಬ್ಬಾಳಕ್ ಹೋಗಿ ಇವ್ನ ಎತ್ತಾಕೊಂಡ್ ಬಂದೆವು. ಇನ್ನ ನಮ್ ಜೊತೆ ಖಾಯಂ ಒಂದ್ ಐದು ಜನರೇ ಇರ್ತಿದ್ರು, ಬಟ್ ಈ ಸಲ ಮೂರ ಜನ ಇದೀವಿ.
ಭಾಳ ಕೆಟ್ಟ ಮೋಸ ಮಾಡಿದಾರ.
ಎಲ್ಲಿ ಹೋಗ್ಬೇಕನ್ನತ್ತಿದ್ದು ಫಸ್ಟ್, ಎಲ್ಲಿ ಹೋಗ್ಬೇಕನ್ನತ್ತಿದ್ದು ನಾವ? ಟ್ರಿಪ್ ಒಂದ್ ವಾ ಒಂದ್ ವಾರ ಹದಿನೈದು ದಿನದಿಂದ ಟ್ರಿಪ್ ಪ್ಲಾನಿಂಗ್ ಚಾಲು ಐತಿ.
ಮುಂಬೈ, ಮುಂಬೈ, ಮುಂಬೈ.
ಮುಂಬೈ ದರ್ಶನ, ಆಮೇಲೆ ದೇವರ ಟ್ರಿಪ್ ಮಾಡೋರಿದ್ದೆವು.
ಹ್ಮ್ ಅದಾದ್ಮ್ಯಾಗ ಅಲ್ಲಿ ಯಾರು ಮುಂಬೈಕ್ ಬೇಡ ಅನ್ನಕತ್ತಾರ ಅಂತಲೇ ಮತ್ತ ಅದನ್ನ ಮೊನ್ನೆ ಚೇಂಜ್ ಮಾಡಿದ್ವು.
ಸಾಯಿ.
ಏನ್ ಮಾಡಿದ್ವು, ನೇತ್ರಾವತಿ ಪೀಕ್ ಹೋಗೋಣ ಅಂತೇಳಿ.
ಹ್ಮ್
ಹ್ಮ್
ನೇತ್ರಾವತಿ ಪೀಕ್ ಹೋಯ್ತು.
ಚಿಕ್ ಚಿಕ್ಕಮಂಗ್ಳೂರು.
ಹಾ, ಅದು ಹೋಯ್ತು. ಇವಾಗ Pune ಹತ್ರ ಒಂದ ಊರೈತಿ, ಕಾಮ್ಸೆಟ್ ಅನ್ನೋದೊಂದು ಪ್ಲೇಸ್ ಅದ, ಟೂರಿಸ್ಟ್ ಪ್ಲೇಸ್.
ಹಾ,
ಅದ್ರ ಸೈಡ್ ಒಂದ್ uskan lake ಅಂತ ಐತಿ.
ಉಸ್ತಾನ.
ಆ uskan lake ಅಂತ ಐತಿ. ಅಲ್ಲಿ ಕ್ಯಾಂಪಿಂಗ್ ಮಾಡಕ್ ಹೊಂಟಿದೀವಿ. ಕ್ಯಾಂಪಿಂಗ್ ಅಷ್ಟ ಅಲ್ಲ, ಅಲ್ಲಿ ಒಂದ್ ವಾಟರ್ ಫಾಲ್ ಐತಿ. ಆ ಹಿಡನ್ ವಾಟರ್ ಫಾಲ್ ನೋಡಾಕ್ ಹೊಂಟಿದೀವಿ ನಾವ. Thanks ರೀ.
ಧನ್ಯವಾದ.
ಯಾಕೆ ಗೊತ್ತಿದ್ದೇನ್ರಿ?
ಹೆಸರು
Golden touch sponsor.
ರೀ Sponsor ಬಾಯ್.
ಗೊತ್ತಾಗಿಲ್ಲ.
ಇವತ್ತೆಲ್ಲ ಪೆಟ್ರೋಲ್ ಖರ್ಚು ಇವರ ನೋಡ್ಕೋತೇನಂದರು. ಧನ್ಯವಾದಗಳು ಅಣ್ಣ.
ಮನ್ಯಾಗ ತೋರ್ಸ್ರಿ, ನನ್ನ ಡೈವರ್ಸ್ ಕೊಡ್ತೀರಿ.
ಮನ್ಯಾವ್ರು ನೋಡಿಲ್ಲ, ನೋಡ್ತಾರ.
ಅದಕ್ಕೆ ಮನ್ಯಾನವ್ರು ನೋಡ್ತಾರ, ತೋರ್ಸಿಲ್ಲ ಅಂದ್ರೆ ನೋಡ್ತಾರ ಅವ್ರು.
ಹ್ಮ್
ವೈನಿರ್ಗೆ ಟ್ಯಾಗ್ ಮಾಡೋ ನಿಂಗೆ ಇನ್ಸ್ಟಾ ಐಡಿ ಹೇಳ್ತೇನೆ, ಇನ್ಸ್ಟಾ ಐಡಿ ಹೇಳ್ತೇನೆ, ವೈನಿರ್ಗೆ ಟ್ಯಾಗ್ ಮಾಡತ್ತೆ.
ಹ್ಮ್ ಹ್ಮ್ ನೋಡ, ಇವಂಗ ಅದು ಗೊತ್ತೈತಿ ನೋಡ್ದ. ಎಲ್ಲ ನೋಡಿದಾರ ಅವ್ರು. ಇನ್ನೊಂದು ಕ್ವಶನ್
ಏ ಹಂಗ್ ಮಾಡ್ಬೇಡ್ರ, ನಾ ಇನ್ನೂ ಆರ್ ಸಾವಿರ ರೂಪಾಯಿ ಹೋಗ್ಬಿಡ್ರಿ.
ಅಲ್ಗಾಡಿ ಅಲ್ಲ, ಹೊರಗೆ
ಏ ಇಲ್ಲಿ ಕೊಟ್ಟಿದಾರ್ರಿ, ಹಾಕ್ರಿ.
ಹೊರಗೆ ಬರ್ಬೇಕು.
ಹಾ ಹಾಕ್ರಿ ನೋ, ಹಿಂಗ್ ತುಂಬಿ ಬೀಳ್ಬೇಕು ಹಿಂಗ ಇಲ್ಲಿ.
ಕರ್ನಾಟಕದಾಗ ಫುಲ್ ಹಾಕಂದ್ರ
ಫಸ್ಟ್ ಪೆಟ್ರೋಲ್ ಮೂರ್ ಸಾವಿರದ ನಾಲ್ಕುನೂರ ಹದಿಮೂರು, ಮೂವತ್ತ್ ಮೂರು ಲೀಟರ್. ಧನ್ಯವಾದಗಳು ಗೋಲ್ಡನ್ ಟಚ್ ಅವರಿಗೆ.
ಏ ಇನ್ನೂ ಆಟ ಹತ್ತೈತಿ.
ಇನ್ನೂ ಆಟ್ ಹತ್ತಿದ್ ಬರುವಾಗ ಮತ್ತೆ ಹಾಕಾವ್ರತ.
ಹೊಳ್ಳಿ ಬರುವಾಗ
Thanks ರೀ ಅಣ್ಣ. ಇತ್ತು ಅಣ್ಣ, ಕೊಟ್ಟಿದೇವ್ರ ನಿಮ್ಮ ನಿಮ್ಮದು.
ಕಾರ್ಡ್ ಕಳಿತಾನ್ರಿ ಅದನ್ನ, ಕಾರ್ಡ ಕಳಿತಾನ,
ಹಾ ರೀ, ಏ ಇದು ಇದಾಯ್ತಿಲ್ರಿ, ಫೋನ್ ಪೇ, ಗೂಗಲ್ ಪೇ,
ಹೊಳ್ಳಿ ಇವ್ರಿಗೆ ಕೊಡ್ಲ ಏನ
ಫೋನ್ ಪೇ ಡಿಲೀಟ್ ಮಾಡ್ತಾನ.
ಜಿ ಅದ್ರ ಜಿ ಪೇ ರೀ ಐತ್ಲ ಲಾಸ್ಟ್.
ಅಣ್ಣ, ಇವ್ರಿಗೆ ಕೊಡ್.
ಏನು ಇಲ್ಲ, ಎಲ್ಲ ಡಿಲೀಟ್ ಮಾಡೋಣ.
ಅನ್ನ ಗೋಲ್ಡನ್ ಟಚ್ ಅನ್ನ, ಗೋಲ್ಡನ್ ಟಚ್ ಹೇರ್ ಕಟಿಂಗ್ ಅನ್ನ ಬಾಳ್ ಹೆಲ್ಪ್ ಮಾಡಿದ ನಮಗ. ದಯವಿಟ್ಟು ನೀವೆಲ್ಲರೂ ಗೋಲ್ಡನ್ ಅಂತ ಮನ್ಸೈತಿ, ಹೆಂಗ ಅವ್ನ ಅಂಗಡಿ ಹೆಸರು ಐತ್ರಲ್ಲ ಹಂಗ ಹಾರ್ಟ್ ಐತಿ ಅವ್ನ್.
ಗೋಲ್ಡನ್ ಅಂತ ಮನಸ.
ಸೊ ಪ್ಲೀಸ್ ದಯವಿಟ್ಟು ಒಂದ್ ರಿಕ್ವೆಸ್ಟ್ ಮಾಡ್ಕೊಳಕತ್ತೀನ್ರಿ, ನಮಗ್ ಈ ಸಲ Sponsor ಮಾಡ್ಯಾರ ಅವ್ರ. ನೀವ ಕಟಿಂಗ್ ಮಾಡ್ಕೊಳ್ಳೋದಿದ್ರ, ಏನಾದ್ರು ಮೇಕಪ್ ಮಾಡ್ಕೊಳ್ಳೋದಿದ್ರ, ಮದ್ವೆಗೂ ಹೋಗ್ತೀರಲ್ರಿ, ಮದ್ವೆ ಎಲ್ಲ ಹಿಡಿತಿರ್ಲ, ಮತ್ತೆ ಹೆಣ್ಮಕ್ಳು ಮೇಕಪ್ ಇರೋದೈತಿ,
ಫೇಶಿಯಲ್,
ಹೌದಿಲ್ರಿ? ಸೊ ಹಾ ಸೊ ಏನಾದ್ರು ನಿಮ್ ಮನ್ಯಾಗ ಪ್ರೋಗ್ರಾಮ್ ಇತ್ತು ಅಥವಾ ನಿಮ್ ಮನ್ಯಾಗ ಏನಾದ್ರು ಫಂಕ್ಷನ್ ಇತ್ತು ಅಥವಾ ಮದುವೆ ಇತ್ತು ಅಂದ್ರ ದಯವಿಟ್ಟು ನಮ್ಮ ಅಣ್ಣನ್ ಕಾಂಟ್ಯಾಕ್ಟ್ ಮಾಡ್ರಿ.
ಅದಕ್ಕೂ ಅದಕ್ಕೂ ನಮ್ ತಕ್ಕ ಮೈತದ.
ಅವ್ರ ನಂಬರ್ ಬೇಕಾರೆ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೇನ್ರಿ. ನಮಗೂ ಹೆಲ್ಪ್ ಮಾಡತ್ತಾರು, ನೀವು ಒಂದ್ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡ್ರಿ. ಫಸ್ಟ್ ಬ್ರೇಕು ಯಾಕಂದ್ರ ಬ್ರೇಕ್ಫಾಸ್ಟ್ ಕ ಆನಂದ ಭವನ ನಿಪ್ಪಾಣಿ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡ ನಾವು ಮುಂದಿನ ಪಯಣ ಶುರು ಮಾಡ್ತೀವಿ. ಮಳಿ ಅಂತೂ ಜೋರ್ ಐತ್, ಜೋರ್ ಜೋರ್ ಐತ್. ನಾಷ್ಟ ಹೆಂಗೈತಿ? ಓಯ್
ಏನ್ ನಾಷ್ಟ ಟೇಸ್ಟ್ ಐತಿ,
ಟೇಸ್ಟ್ ಐತಿ.
ಎಲ್ಲಿ ರುಚಿ ಹತ್ತಂಗಿಲ್ಲ
ನಾ ಪೂರಿ ತಗೊಂಡೇನು, ನೀವು ಇಡ್ಲಿ ತಗೊಂಡನು, ಇವು ಇಡ್ಲಿ ತಗೊಂಡನು. ನೀವು ಪೂರಿ ನೋಡಿ ಮತ್ತೀಗ ಪೂರಿ ಬೇಡಕತ್ತಾನೆ.
ಲೈಸೆನ್ಸ್ ಎಲ್ಲಿ ಹೋಗಿದ್ದ ಮಾರ.
ಜಸ್ಟ್ ಪೊಲೀಸರು ಹಿಡಿದ್ರು, ಲೈಸೆನ್ಸ್ ಕೇಳಾಕತ್ತಾರು. ನಮ್ಮ ಬಾಯಿ ಲೈಸೆನ್ಸ್ ಬಿಟ್ಟು ಬಂದ ನೀವ. ಸೊ ನೋಡೋಣ ಏನಾಗ್ತೈತಿ ಏನಿಲ್ಲ. ಜಸ್ಟ್ ಪೊಲೀಸರು ಹಿಡಿದ್ರಿ. ಪೊಲೀಸರು ಹಿಡಿದ್ಮ್ಯಾಗ ಆದ್ರ ಮನುಷ್ಯ ಎಷ್ಟು ಹುಚ್ಚರಾಗಿ ತೆಗಿಸ್ತಾನ ನೋಡ್ರ. ಗಾಡಿ ಯಾರು ಹೊಡ್ಯಾತಾರೋ? ಇವ್ ಹೊಡ್ಯಾತಾನ. ಗಾಡಿ ಹೊಡ್ಯಾತ ಇವ, ಮತ್ತ ಲೈಸೆನ್ಸ್ ಯಾರು ತೋರಿಸ್ಬೇಕು? ಲೈಸೆನ್ಸ್ ನಂದ, ಗಾಡಿ ಹೊಡಿಯುವಾಗ ಹಿಡ್ದ ಇವನ. ಅಡ್ಡೆಲ್ಲ ಯೋಚನೆ ಮಾಡಿ ಬಿ ಮತ್ತ ನಂದ ಇದ ಲೈಸೆನ್ಸ್ ನೋಡಿ, ಹಾ ಓಕೆ ಬರೋಬರ ಐತ್ ಜಾವ ಅಂತ.
maharashtra ಪೊಲೀಸ್ ಅಲ್ಲ.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die.
Ladies and gentlemen, boys and girls, ಇದು ನಮ್ಮ ಸೆಕೆಂಡ್ ಸ್ಟಾಪ್ ಎಲ್ಲಿ ಆಗತೈತಿ ಅಂದ್ರೆ ಪೂನಾದ ಮುಂದ. ಏನು ಹೊಲಸು ರೋಡ್ ರೀ ಅಪ್ಪ, ಸಾಕು ಸಾಕಾಗೋಯ್ತು. ರೋಡು ಸರಿ ಇಲ್ಲ, ಈ ಕಡೆ ಟ್ರಾಫಿಕ್ ಒಂದ ಬರೋ ತನಕ ಸಾಕು ಸಾಕಾಗೋಯ್ತು. ನಮ್ಮ ಡ್ರೈವರ್ ಅನ್ನಗಳು ಭಾಳ ಸಿಟ್ಟು ಮಾಡ್ಕೊಂಡಾರ
ಏನ
ಅನ್ನಗಳು.
ನೀವೆಲ್ಲ ಸ್ಟೇಟಸ್ ಅಪ್ಡೇಟ್ ಮಾಡಿದಾರೆ, ನಾವ್ ಇನ್ನೂ ಅಪ್ಡೇಟ್ ಮಾಡಿಲ್ಲ. ನಾವು ಗಾಡಿನ ಓಡ್ಸತ್ತೆ ಯಾವಾಗ.
ಅಣ್ಣಗಳು ಫುಲ್ ಮೊಬೈಲ್ದಾಗ ಬಿಜಿ ಆಗಿಬಿಟ್ಟಾರು. ಊಟಕ್ಕೆ ಬಂದೇವಿ ಇಲ್ಲಿ. ಇದು ಯಾವುದೋ ಗಾರ್ವಾ ಬಿರಿಯಾನಿ ಅಂತ ಐತಿ, ಪುನಃ ಹೈವೇ ಮ್ಯಾಗ ಐತಿ ಇದು. ಸೊ ಇಲ್ಲಿಂದ ಇನ್ನೂ ಮೂರುವರೆ ತಾಸು ಜರ್ನಿ ಐತಿ ಅಂತ. ಮೂರುವರೆ ಎರಡೂವರೆ ಎರಡೂವರೆ ತಾಸು ಎರಡೂವರೆ ಅಲ್ಲ ಎರಡೂವರೆ ತಾಸು ಜರ್ನಿ ಐತಿ.
ಎರಡು
ನಾವು ನಾಲ್ಕೂವರೆ ಹೋಗಿ ಮುಟ್ತೇವನ ಐತಿ, ಬಟ್ ಅನ್ಸೋ ಮಟ್ಟಿಗೆ ಐದು ಗಂಟೆಗೆ ಹೋಗಿ ಮುಟ್ತೇವೆ ನಾವು ಆ ಪ್ಲೇಸ್.
Wanna hear it talking shit, fuck the drama.
Just यूं ही ಚಲ ಚಲ್ ರಾಯಿ ಯೂಂ ಹಿ ಚಲ ಅನ್ಕೋತ ಹೊಂಟ್ಬಿಟ್ಟಿದ್ದೇವೆ.
Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die.
ಬಾಬಾ ಬಾಬಾ, ಈ ರೋಡಿಗೆ ಏನು ಫಾಲ್ಸ್ ಅಂತೀರಿ ನೀವ? ಸಾಕ್ ಸಾಕಾಯ್ತು. ಒಂದು ಎರಡು ಮೂರು ನಾಲ್ಕು ಐದು ಎಂಟೆಂಟು ಫಾಲ್ಸ್ ರೀ. ಒಂದು ನೋಡಕ್ ಸಾಕತ್ತೀವಿ, ಇಲ್ಲಿ ಎಂಟು ಫಾಲ್ಸ್ ಬಂದವು. ನಮ್ಮ ಏರಿಯಾದಾಗ ಒಂದು ನೋಡಕ್ ಸಾಕತ್ತೀವಿ, ಇಲ್ಲಿ ಎಂಟು ಫಾಲ್ಸ್ ಹೋಗತವು.
Right, left, straight.
ಸ್ಟೇಟದ
ಎಲ್ಲಿ ಬಂದೇವಿ ಏನ್ ಬಂದೇವು ತಿಳಿವತ್ತು.
ಮೈನ್ ಹಂಗಾತಪ್ಪ. ಇದ್ರೊಳಗೆ ಹೋಗಿದ್ದೇವ ಅಲ್ಲಿ.
ಯಪ್ಪ, ಏನ್ ಮಳಿ ಬೀಳಾಯ್ತ್ರಿ ಇಲ್ಲಿ. ಏನೋ ನಾವು ಮಡಿಕೇರಿಗೆ ಬಂದೇವಿ ಹಿಂಗ ಅನ್ಸಾಕತೈತಿ. ಫುಲ್ ಮಳಿ ಅಂದ್ರ ಮಳಿ, ಮತ್ತ ಸೈಡ್ಕೆಲ್ಲ ಗುಡ್ಡದ ಮಳಿ. ನಂಗ ಅವ್ನ್ ನಿನ್ನೆ ಫೋನ್ ಹಚ್ಚಿ ಕೇಳೇವ್ನು, ಮಳಿ ಐತೇನಂತ ಕೇಳಾನ. ಏ ಅಷ್ಟೇನಿಲ್ ಬರ್ರಿ ಅಂತ ಹೇಳ್ಬಿಟ್ಟ ಅವ.
ಅವ ಖಾಲಿ ಇದ್ದ ಆಮೇಲೆ ಬಾರ್ಸಾವಿದ್ದ.
ಈಗ ನೋಡ್ರ ಮಳಿನ ಮಳಿ.
ರೋವರ್ ವೆಂಚರ್ ಏನದ
ಹಾ,
ಆಫ್ ರೋಡಿಂಗ್ ಸ್ಟಾರ್ಟ್ ಆಗೈತಿ. ಇನ್ನು ಬರೀ ಎರಡ್ ನೂರ್ ಮೀಟರ್ದಾಗ ನಾವು ಹೋಗಿ ಮುಟ್ತೇವಂತ. ಬಟ್ ಅಯ್ಯೋ, ಇದು ಹೆಂಗ್ ಕಾಣಕತೈತಿ ನೋಡುದು. ಎತ್ ಎತ್ತು ಎಮ್ಮೆ ಆಕಳು ಎಲ್ಲ ಅದಾವ ಇಲ್ಲಿ.
ಸರ್ತಾರ್ಲಿ ಅವ್ರು.
ಎಮ್ಮೆ ಅದಾವ. ಹ್ಮ್ ಇವು ಆಕಳು ನೋಡು.
You have arrived.
ಹಾ ಅರಾಯಿಡನ್ ಆಗ್ತೈತು.
ಹೋ ತೆಗ್ಗಿಚ್ಕೊಂಡು ನೋಡ್ಲಿ ಅಸ್ಲಾಂ ಗಾಯಕ ಪುಣ್ಯಕ ಇಲ್ಲಿ ನೋಡಿಲ್ಲ
ಅದಕ್ಕೆ
ಫುಲ್ ಹೋಗ್ತಿತ್ತಿಲ್ಲೋ ಗಾಡಿ
ಹೋಗ್ತೈತಿ ಹೋಗ್ತೈತಿ.
ಅದು ಹಾಕ್ ನಿಲ್ಲಾತವ ನೋಡು. ಹೋಗಿ ಬರ್ರಿ ಬರ್ರಿ, ನಾವು ಹೋಗಾರ್ದೇವ್ ಬರ್ರಿ.
ಬಂದಿಲ್ಲ ಅಸ್ಲಾಮ.
ಫೈನಲಿ ಯಾವ ಜಾಗಕ್ಕೆ ಬರ್ಬೇಕನ್ನತ್ತಿದ್ವಿ ಅದ್ ಬಂದೇವಿ. ಆ ಇಲ್ಲಿ ಕಾಣ್ತಿತ್ ನೋಡ್ರಿ ನಿಮ್ಗ, ರೋರ್ ವೆಂಚರ್ ಅಂತೇಳಿ. ಇಲ್ಲಿ ಗೇಟ್ ಐತಿ, ಪಾರ್ಕಿಂಗು ಜಾಗ ಐತಿ ನಮ್ದ. ನಮ್ ಗಾಡಿ ಪಾರ್ಕಿಂಗ್ ಮಾಡೋರ್ದೇವಿ. ಸೊ ಈ ಒಂದ್ ಪ್ಲೇಸಿಗೆ ಬಂದೇವಿ. ಕ್ಯಾಂಪಿಂಗ್ ಮತ್ತು ಅಡ್ವೆಂಚರ್ ಪ್ರೇ ಬುಕ್ಕಿಂಗ್ ಓನ್ಲಿ. ನಾವು ಪ್ರೇ ಬುಕ್ಕಿಂಗ್ ಮಾಡಿ ಬಂದೇವಿ. ಸೊ ವಾಹ್ ವಾಹ್ ವಾಹ್, ಕ್ಯಾ ಸೀನ್ ಹೈ ಭಾಯ್. ಇದ್ರ ಇದ್ರೊಳಗೆ ಇರೋರ್ದೇವ್ ನಾವ. ಇದು ಇದು ನಮಗ್ ಕೊಟ್ಟಿದಾರು. ಆಮೇಲೆ ಮತ್ತೊಂದು ಅಸ್ಲ ಏನಾಗೈತಿ ಕಾಮಿಡಿ,
ಇಲ್ಲಿ ಇಡೀ ಅಷ್ಟು ಏರಿಯಾ ಐತ.
ಇವತ್ತು ಮಾಲಕರು ನೀವ.
ನಮ್ಮ ರೂಮ ಇವ ಮಾಲಕರ ನಾವ.
ಈ ಒಂದು ದಿವ್ಸ ಸಲುವಾಗಿ
ಏನಾಗೈತಿ ಅಂದ್ರೆ ರೀ, ನಾವು ಬಂದೇವಿ, ನನಗನ್ಸಿತ್ತು ನಾವು ಏನ ನಮ್ಮ ಜೊತೆ ಯಾರೇ ಇರ್ತಾರೋ ಬುಕ್ಕಿಂಗ್ ಮಾಡಿದಾರಂತೆ ನಾವು ತಿಳ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದ ತಕ್ಷಣ ಕೇಳಿದ್ಮ್ಯಾಗ ಏನ್ ಹೇಳಿದ್ ಗೊತ್ತಿತ್ತಲ್ರು, ಕೋನ್ ಏತ್ ನಾಯಿ तुम्ही तुम्ही तेवढंच आहे.
ಈ ಸಗಳ ಪ್ರಾಪರ್ಟಿ
ಬಟ್ ಇವತ್ತು ಈ ಎಲ್ಲ ಪ್ರಾಪರ್ಟಿಗೆ ನಾವೇ ಮಾಲೀಕರು. ವಡಾಪಾವ್ ತಂದು ಕೊಟ್ಟಿದ್ದಾರೆ, ವಡಾಪಾವ್ ತಿನ್ರಿ ಅಂತೇಳಿ. So special vada pav, vada pav.
Vada and pav, ಇದು ವಡಾಗ ಪಾವ್ಗ ಸಂಬಂಧ ಇಲ್ಲ.
खर्चा बहुत किए भाई, इसके लिए खर्चा बहुत किए. ಓ
Presenting North Korean ramen in kimchi
ಒಂದ್ ಸೌಂಡ್ ಬಾಕ್ಸ, ಎರಡು ಟೆಂಟ, ಒಂದ್ ವಡಾಪಾವ, ಇದೊಂದು ಡಬ್ಬಿ ಇಟ್ಟಿದಾರ್ರಿ. ಇದನ್ನ ನೋಡಾಕ ಇಲ್ಲಿಗೆ ಬಂದೀವಿ. ಅಂಡ್ ಮುಂದೆ ಇಂಥದೊಂದು ನೇಚರ ನೋಡೋಣ ಏನೇನ್ ಆಗ್ತಿತ್ತಲ್ಲ.
ಚಲೋ ಐತಿ ಬಾಯ್, ಒಂದು ವಡಾಪಾವ್ ತಿನ್ನು.
ಹಾ, Not bad.
Not bad. ಇಂಥ ಒಂದು ಪ್ಲೇಸ್ ಒಳಗ ಚಾಯ್ ಚಾಯ್ ಚಾಯ್. ಆ ಯಪ್ಪ, ಏನ್ ಭಾರಿ ಮಾಡಿದಾರು ಚಾ. ಹಾ, ಮಸ್ತ್ ಆಗೈತಿ ಚಾ.
ಚಲೋ ಐತಿ, ಮಸ್ತ್ ಐತಿ.
ಚಾ ಚಲೋ ಐತಿ.
ಇದೊಂದು ಚಲೋ ಅನಿಸ್ತು ಒಟ್ಟು.
ಅದು ಇಲ್ಲಿ ಹೊರಗೆ ಥಂಡಿ ತರ.
ಆ
ಥಂಡ್ಯಾಗ ಅಂತ ರುಚಿ ಆತಾವ ಸಕ್ರಿ ಮಡಗಡೆ ಒಬ್ಬರು
ಇಲ್ಲಿ ಮತ್ತೊಂದು ಫಾಲ್ಸ್ ಕಾಣ್ತಾವ ಇಲ್ಲಿಂದ.
ಈ ಕಡೆ ನೋಡಿ ಪಡ್ದ
ಹ್ಮ್ ಯಾರು ಕೊಟ್ಟಿ ಯಾರು ಯಾರು ಕೊಟ್ಟಿರೋ?
ಯಾವ ನಾಟಕ ಮಾಡೋದಿಲ್ಲ ಇಲ್ಲಿ. ಅಲ್ಲ, ನಾಟಕ ಮಾಡೋದಿಲ್ಲ ಇಲ್ಲಿ.
ವೈನೀರ್ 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 ಪೌಡರ್ ಕೊಟ್ಟು ಕಳಿಸಿದರು, ಇಲ್ಲಿ ಹಚ್ಕೊಳ್ಳು ಮತ್ತೆ.
ಏ ಪೌಡರ್ ಯಾರು ಕೊಟ್ಟಿ? ಸಂತು ಜನ ಅಲ್ಲ, ನಾವು ನಾಟಕ ಮಾಡ್ನೋ.
ನಾವ ಡ್ಯಾನ್ಸ್ ಮಾಡ್ದ, ನಾವೇ ನಾಟಕ ಅಲ್ಲ.
ಇದನ್ನ ಬೇರೆ ಡ್ಯಾನ್ಸ್ ನಾವನ್ನ ಪ್ರೇಕ್ಷಕರ ಕಾಂತಾರ
ಕಾಂತ ಕಾಂತ
ಹಲೋ ಚಿಮ್ನಾರ ಈ ಪೌಡರ್ ಹಚ್ಕೊಂಡಕ್ಕಿಲ್ಲ.
ಇವಲ್ಲ ಪೌಡರ್ ಹಚ್ಕೊಂಡ ಪೌಡರ್ ಹಚ್ಕೊಂಡ್ ನಾವು ಬಿಡ.
ಈ ಸೀನ್ದಾಗ ಬೆಳಗ್ ಬರುವ.
ಇಟ್ಟು ಪೌಡರ್ ಹಚ್ಚಿರ ನೋಡಿ ಬೂಸ್ರು.
Ladies and gentlemen, boys and girls, ಇದೇನಪ್ಪಾ ಅಂದ್ರ ನಾವೆಲ್ಲ ಅಲ್ಲಿ ಕಟ್ಟಿಗೆ ಕೊರಿಯಾಕ ಹೊಂಟಿಲ್ಲ, ಏನು ಮಾಡಕ್ ಹೊಂಟಿಲ್ಲ. ಇದ ನಾವು ಸ್ವಲ್ಪ ಬಾರ್ಬಿಕ್ಯೂ ಮಾಡ್ಕೊಳಕ ಇಲ್ಲೊಂದ್ ಜಾಗ ಕೊಟ್ಟಿದ್ದರು. ಇದರಿಂದ ಗಾಳಿ ಬಿಟ್ಟ ಅಲ್ಲಿ ನೀವೇನ್ ನಿಮ್ಮದ್ ನೀವು ಸ್ವಂತ ಅಡಿಗೆ ಮಾಡ್ಕೋಬಹುದು. ಸೊ ಅಡಿಗೆ ಮಾಡ್ಕೊಕ್ ಇಲ್ಲಿ ಎಲ್ಲಾ ನಾವು ರೆಡಿ ಮಾಡ್ಬೇಕಾಗೈತಿ. ಅವ್ನ್ ಒಳಗ್ ಹೋಗಿದಾನವ, ಒಬ್ಬ ಅಡಿಗೆ ಮಾಡೋದ ಇಲ್ಲಿ. ಇದನ್ನೆಲ್ಲ ನಮ್ಗೆ ಇಲ್ಲೇ ಸುಟ್ ಕೊಡ್ತಾನಂತ. ಯಾರ ನಾನ್ ವೆಜ್ ತಿನ್ನೋದಾರಲ್ಲ ಅವ್ರು ಇಲ್ಲಿ ಸುಟ್ಕೋಬಹುದು, ಯಾರು ವೆಜ್ ಇದಾರಲ್ಲ ಅವ್ರು ಒಳಗಿಂದ ಒಳಗಿಂದ ಸುಟ್ಟು ಕೊಡ್ತಾರ.
ಅವ್ರು ಹೊಟ್ಟೆ ಸುಟ್ಕೋಬಹುದು.
ಸೊ ಇದೇ ರೀತಿ ಹಿಂಗ್ ಬಿಡೋದು. ಇದು ವೆಜ್ ರೀ, ಇವೆರಡು ನಾನ್ ವೆಜ್. ಇವರು ಮತ್ತೆ ಇವರು ನಾನ್ ವೆಜ.
ಏ
ಇವತ್ತಿನ ಸಂಜೆ ನಮ್ದು ಹೆಂಗ ಆಗಾಕತ್ತೈತಿ ನೋಡ್ರಿ. ಗಿಟಾರ್ ಅದಕ್ಕೆ ಆ್ಯಡ್ ಆಗೈತಿ. ನಮಗಂತೂ ಬಾರ್ಸಾಕ್ ಬರಂಗಿಲ್ಲ, ಆದ್ರೆ ಇವನ ಏನೋ ಒಂದ್ ಸ್ವಲ್ಪ ಏನೋ ಮಾಡಾಕತ್ತಾನು.
ಏನೋ ಕಣ್ಣಿಗೆ ಅದ ಒಟ್ಟು.
ಹ್ಮ್
ಹಾ ಹಾ
ಪೀಸ್. ಬಾರ್ಬಿಕ್ಯೂ ಆಯ್ತು, ಊಟನೂ ಆಯ್ತು. ಊಟಕ್ಕೆ ಜಬರ್ದಸ್ತ್ ವೆಜ್ ಊಟ ಆಯ್ತು. ಹಂಗ ಬಾರ್ಬಿಕ್ಯೂಕ್ ನಾವು ಚಿಕನ್ ಸುಟ್ಟಿದ್ವಿ, ಬಟ್ ನಾವೇನ್ ತಿನ್ಲಿಲ್ಲ.
ಗಿಟಾರ್ದು ಒಂದು ಒಂದು ಬರೀ ಗಿಟಾರ್ ಅಷ್ಟೇ ಇರ್ಬೇಕು,
ಶ್ರಾವಣ ಬಟ್ ವಿಡಿಯೋ ಅಂತೂ ಮಾಡಿದ್ದೇನೆ ಅದರ ಸಲುವಾಗಿ.
ಬರೀ ಗಿಟಾರ್ ಅಷ್ಟೇ ಇರ್ಬೇಕು.
ಅದನ್ನು ಹಾಕಿರ್ತೇನೆ, ನೀವು ನೋಡಿರ್ಬೋದು. ಅಂದ್ರೆ ಇದಕ್ಕಿಂತ ಮೊದಲು ನೀವು ನೋಡಿರ್ತೀರಿ ಆ ವಿಡಿಯೋ. ಬಟ್ ಅದನ್ನ ನಾವೇನು ತಿನ್ನಲಿಲ್ಲ. ಬಟ್ ಏನು ಮಳಿ ಬೀಳಾಕತೈತಿ, ಏನು ಪ್ಲೇಸ್ ಆಗೈತಿ ಇಲ್ಲಿ, ಅಯ್ಯಪ್ಪ ಮಜಾ ಬರಾಕ್. ಆಮೇಲೆ ಆಮೇಲೆ ಏನು ಇಲ್ಲಿ ಮಾಹೋಲ್ ಕ್ರಿಯೇಟ್ ಆಗಾಕೈತಲ್ಲ, ಅವಾಗ ಅನ್ಸಾಕೈತು ವರ್ತೈತಿ ಪ್ಲೇಸ್. ಹೆಂಗಿದ್ರಿ, ವರ್ತೈತಿ.
ಬೆಂಕಿ.
Ladies and gentlemen, boys and girls, ನಾವು ಮುಂಜಾನೆಯಿಂದ ಹೆಂಗೆ ಟ್ರಾವೆಲ್ ಮಾಡ್ಕೊಂಡು ಬಂದ್ವಿ, ಎಲ್ಲಿ ಬಂದ್ವಿ, ಯಾವ ಪ್ಲೇಸಿಗೆ ಬಂದ್ವಿ, ಇದೆಲ್ಲ ನಿಮಗೆ ಹೇಳಿ. ರೋರ್ ವೆಂಚರ್ ಅನ್ನೋ ಒಂದು ಪ್ಲೇಸಿಗೆ ಬಂದೀವಿ. ಈ ಪ್ಲೇಸ್ ಒಳಗೆ ನಾವು ಇವತ್ತು ಸ್ಟೇ ಆಗಿದ್ದೀವಿ. ನಮಗೆ ಇಲ್ಲಿ ನೋಡ್ಬೋದು ನೀವು, ಹಿಂಗೆ ಇದ ಹಾಕೊಟ್ಟವ್ರು ಕ್ಯಾಂಪ. ಇದ್ರೊಳಗೆ ನಾವು ಇವತ್ತು ಇರಾವರ್ದೀವಿ. ಮತ್ತು ನಾಳೆ ಮುಂಜಾನೆ ನಾವು ಫಾಲ್ಸ್ ನೋಡಕ್ಕೆ ಹೋಗೋರ್ದೀವಿ. ಫಾಲ್ಸ್ ನೋಡಕ್ಕೆ ನಮ್ಗೆ ಅವೇನು ಭಾಯಿ ಇವತ್ತು ಬಾರ್ಬಿಕ್ಯೂ ಮಾಡಕ್ಕೆ ಕೊಟ್ಟಾನಲ್ಲ, ಅವ ನಮ್ಮನ್ನು ಕರ್ಕೊಂಡು ಹೋಗೋದನು. ಸೊ ಈ ಒಂದು ಪ್ಲೇಸನ್ನು ನಾವು ಭಾಳ ಎಂಜಾಯ್ ಮಾಡಕತ್ತೀವಿ. ನಾವೇನು ಸಾಂಗ್ ಹಚ್ಚಿದ್ವಿ, ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಮಾಡಿದ್ವಿ, ಗಿಟಾರ್ ಕೊಟ್ಟಿದ್ರು, ಗಿಟಾರ್ ಜೊತೆ ನಾವು ಅದನ್ನೂ ಎಂಜಾಯ್ ಮಾಡಿದ್ವಿ. ಇಂಡೋರ್ ಗೇಮ್ಸು ಇದಾವೆ, ಬಟ್ ಇವಾಗ ಮಳಿ ಬೀಳಾಯ್ತಿತ್ತೇನ ಅಂತಲೇ ಯಾರೂ ಆಡಕ್ಕೆ ಹೋಗಾನಿಲ್ಲ. ಯಾಕಂದ್ರೆ ಕ್ರಿಕೆಟು ಆಡಕ್ಕೆ ಕೊಡ್ತಾರು, ಫುಟ್ಬಾಲ್ ಆಡಕ್ಕೆ ಕೊಡ್ತಾರು, ವಾಲಿಬಾಲ್ ಆಡಕ್ಕೆ ಕೊಡ್ತಾರು, ಗೇಮ್ಸು ಆಡ್ಬೋದು ಇಲ್ಲಿ ನಿಮ್ಗೆ ಆಡು ಅನ್ಬೋದು. ಸೊ ಭಾಳ ಎಂಜಾಯ್ ಮಾಡ್ಬೋದು ನೀವು. ಫ್ಯಾಮಿಲಿ ಜೊತೆ ಬರ್ರಿ ಅಥವಾ ನಿಮ್ಮ ಪ್ರೀತಿ ಪಾತ್ರರ ಜೊತೆ ಬರ್ರಿ, ಭಾಳ ಎಂಜಾಯ್ ಮಾಡ್ಬೋದು. ಸೊ ಈ ಒಂದು ಪ್ಲೇಸ್ ನಮಗೆ ಭಾಳ ಇಷ್ಟ ಆಯಿತು. ನಿಮಗೂ ಏನಾದರೂ ಈ ಒಂದು ವಿಡಿಯೋ, ನಾವು ಏನು ನಮ್ಮ ಊರಿಂದ ಇಲ್ಲಿ ತನಕ ಬಂದ್ವಿ, ಇದೇನು ಒಂದು ಪ್ಲೇಸನ್ನು ಎಂಜಾಯ್ ಮಾಡಿದ್ವಲ್ಲ, ಇದು ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸೊ ಮತ್ತೆ ನಾಳೆ ಒಂದು ಜಲಪಾತ ನೋಡಕ್ಕೆ ಹೋಗೋರ್ದೀವಿ. ಮುಂಜಾನೆ ಎಂಟು ಗಂಟೆಗೆಲ್ಲ ಸ್ಟಾರ್ಟ್ ಆಗ್ತೈತದ. ಸೊ ಎಂಟು ಗಂಟೆಗೆ ಹೋಗಿ ಆ ಒಂದು ಜಲಪಾತವನ್ನು ನೋಡಿ ಮತ್ತೆ ಇಲ್ಲಿ ಬಂದು ನಾಷ್ಟ ನಾಷ್ಟ ಅಥವಾ ಊಟ, ನಾಷ್ಟ ಮುಂಜಾನೆನ ಮಾಡ್ಕೊಂಡು ಅಲ್ಲಿಗೆ ಹೋಗೋದೈತಿ. ಆಮೇಲೆ ಬಂದ್ಮ್ಯಾಗ ಊಟ ಮಾಡ್ಕೊಂಡು ನಮ್ಮ ಊರಿಗೆ ನಾವು ಸೇಫಾಗಿ ಹೋಗೋದೈತಿ. ಸೊ ನಾಳೆ ಮತ್ತೆ ಸಿಗೋಣ ಅಂತ ಮತ್ತೊಂದು ಲಾಗ್ದಾಗ, ಆ ಒಂದು ಜಲಪಾತದ ಲಾಗ್ದಾಗ ಮತ್ತೆ ಸಿಗೋಣ ಅಂತ. ಅಲ್ಲಿವರೆಗೂ take care and bye. Book.